ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋ ವಿಶೇಷತೆ, ನಿಮ್ಮ ಪ್ರೀತಿ ಏನಾದರೂ ನಿಮ್ಮಿಂದ ದೂರ ಆಗಿದ್ದರೆ ಅದನ್ನು ವಾಪಸ್ ತಗೊಂಬರಬೇಕು ಅಂದರೆ ಈ ನನ್ನ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಹೇಳ್ಕೊಡುವಂಥ ಟೆಕ್ನಿಕ್ನ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇದು ಒಂದು ನಾವು ಯಾವ ರೀತಿ ಆಲೋಚನೆ ಮಾಡ್ತೀವಿ, ಯಾವ ರೀತಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿ ಮನಸಾರೆ ನಾವು ಈ ಟೆಕ್ನಿಕ್ನ ಯೂಸ್ ಮಾಡ್ತೀವಿ, ಆವಾಗ ನೋಡಿ ಮ್ಯಾಜಿಕ್ ನೋಡ್ತೀರ ನೀವು. ನಾ ಹೇಳ್ಕೊಡುವಂತಹ ಟೆಕ್ನಿಕ್ನ ತಿಂಗಳಲ್ಲಿ ಒಂದು ಬಾರಿ ಮಾಡ್ತಾ ಬರಬೇಕು. ನಾ ಹೇಳ್ಕೊಡ್ತೀನಿ ಹೇಗೆ ಮಾಡಬೇಕು ಅನ್ನೋದನ್ನ. ಅದೇ ರೀತಿ ನೀವು ಬರೆದಿಟ್ಕೊಬೇಕಾಗತ್ತೆ. ನಿಮ್ಮ ಪರ್ಸ್ನಲ್ ಆಗಿರ್ಬೋದು, ಅಥವಾ ನೀವು ದಿಂಬು ಕೆಳಗಡೆ ಮಲ್ಕೊತಿರಲ್ಲ ಅಲ್ಲಿ, ಅಥವಾ ನೀವು ಎಲ್ಲಾದರೂ ಸೀಕ್ರೆಟ್ ಜಾಗ ಇದ್ದರೆ ಲಾಕರಲ್ಲಾಗಿರ್ಬೋದು, ಯಾರು ನೋಡದೇ ಇರೋ ಅಂಥ ಜಾಗದಲ್ಲಿ ಅಂತ ಹೇಳ್ತೀನಿ. ಈ ಒಂದು ಸ್ಪೆಲ್ ಬಂದು ಪವರ್ಫುಲ್ ಆಗಿರುತ್ತೆ. ಈ ಸ್ಪೆಲ್ ಬಂದು ಪವರ್ಫುಲ್ ಆಗಿರುತ್ತೆ. ಇದನ್ನು ನೀವು ಬಹಳ ಲೈಕ್ ಅವನು ನನಗೆ ಮೋಸ ಮಾಡಿದ್ದಾನೆ, ಅವನಿಗೆ ಆಟ ಆಡಿಸ್ತೀನಿ, ಈ ರೀತಿ ಎಲ್ಲ ನೀವು ಟ್ರೈ ಮಾಡಿದ್ರೆ ಖಂಡಿತ ಆಗಲ್ಲ. ಯೂನಿವರ್ಸ್ ಅನ್ನೋದು ಅಷ್ಟು ಸುಲಭ ಅಲ್ಲ, ಅದಕ್ಕೆಲ್ಲ ಗೊತ್ತಾಗುತ್ತೆ. ಆ್ಯಂಡ್ ದೇವ್ರಿಗೂ ಕೂಡ ಈಗ ನಾವು ಮನಸ್ಸಲ್ಲಿ ಏನು ಕೆಟ್ಟದ್ದು ಬಯಸಿದ್ರೆ ಕರ್ಮ ನಮಗೆ ಬ್ಯಾಕ್ ಬರುತ್ತೆ ಅನ್ನೋದು ನಿಜ ತಾನೇ. ಅದೆಷ್ಟು ಸತ್ಯನೋ ಹಾಗೆ ಅವ್ನಿಗೆ ಆಟ ಆಡಿಸ್ಬೇಕು, ಇಲ್ಲ ಇವಳಿಗೆ ಆಟ ಆಡಿಸ್ಬೇಕು, ನನಗೆ ಮೋಸ ಮಾಡಲ್ಲ ಅಂತ ಈ ರೀತಿ ಬಲವಂತವಾಗಿ ನೀವು ಅವ್ರನ್ನ ನೀವು ಅಟ್ರ್ಯಾಕ್ಟ್ ಮಾಡಿ ಬರ್ಮಾಡಿಕೊಂಡ್ರೆ ಮತ್ತೆ ನಿಮಗೆ ಅದಕ್ಕೆ ಡಬಲ್ ನೋವು ಆಗುತ್ತೆ ಅಂತ ಹೇಳ್ತೀನಿ. ಈ ಒಂದು ಪವರ್ಫುಲ್ ಸ್ಪೆಲ್ಗೋಸ್ಕರ ಬೇಕಾಗಿರೋದು ನಮಗೆ ಗ್ರೀನ್ ಕಲರ್ ಪೆನ್ ಆ್ಯಂಡ್ ಈ ರೀತಿ ಖಾಲಿ ಹಾಳೆ ಬೇಕಾಗತ್ತೆ. ಮೊದಲನೇದಾಗಿ ನಾನು ತೋರಿಸ್ತೀನಿ ಯಾವ ರೀತಿ ಬರಿಬೇಕು ಅನ್ನೋದನ್ನ. Your person name ಈ ರೀತಿ ಬರೆದು ಇದಕ್ಕೊಂದು ಎನರ್ಜಿ ಸರ್ಕಲ್ ಹಾಕಬೇಕು. ಓಕೆ, ನಂತರ your name ನೀವು ಬರಿಬೇಕಾದ್ರೆ, ಎನರ್ಜಿ ಸರ್ಕಲ್ ಹಾಕಬೇಕಾದ್ರೆ ನಿಮ್ಮ ಪರ್ಸನ್ನ ನೆನೆಸ್ಕೊಂಡು ನಿಮಗೆ ಏನಾಗಬೇಕು ಅದನ್ನು ನೀವು ನೆನೆಸ್ಕೊತ ಬರಿಬೇಕು. ಅದಾಗಿದ ನಂತರ ಸರ್ಕಲ್ ಹಾಕಿದ ನಂತರ ಈ ರೀತಿ ನೋಡಿ, ಏಯ್ಟ್ ಕಾಣಿಸೋ ರೀತಿ ಕಾಣಿಸ್ಬೇಕು. ಏಯ್ಟ್ ಇದು ಇನ್ಫಿನಿಟಿ ಅಂತಾರೆ, ಸಿಂಬಲ್ ಅಂತ ಹೇಳ್ತಾರೆ. ಇದು ವೆರಿ ಪವರ್ಫುಲ್. ಈ ಒಂದು ಟೆಕ್ನಿಕ್ನ ಯೂಸ್ ಮಾಡಿ ನೋಡಿ ನೀವು ಮ್ಯಾಜಿಕ್ ಅನ್ನೋದನ್ನ ಯಾವ ರೀತಿ ನೋಡ್ತೀರಾ. ಅದಾಗಿದ ನಂತರ ಇಲ್ಲಿ ನೋಡಿ ಮೇಲ್ಗಡೆ ಕ್ಲೀಮ್ ಕ್ಲೀಮ್ ಎರಡು ಕಡೆನೂ ಬರಿಬೇಕು. ಕ್ಲೀಮ್ ಅಂತ ಕಾಣಿಸ್ತಿದೆ ಅಲ್ಲ. ಈ ರೀತಿ ಬರೆದ ನಂತರ ಕೆಳಗಡೆ ಪರ್ಸನ್ ನೇಮ್ ಬರೀರಿ. ಮತ್ತೆ ಪರ್ಸನ್ ನೇಮ್ ಬರೆದಿದ ನಂತರ call me, call me, call me ಅಂತ ಮೂರು ಟೈಮ್ ಬರಿಬೇಕು. ಇದಕ್ಕೂ ಈಗ ನೀವು ಎನರ್ಜಿ ಸರ್ಕಲ್ ಹಾಕಬೇಕು. ಎಷ್ಟು ನೀವು ಜಾಗರೂಕರಾಗಿರಬೇಕು ಅಂದರೆ, ಇದೆಲ್ಲ ಮಾಡಬೇಕಂದ್ರೆ ಬೇರೆ ಆಲೋಚನೆ ಬಿಟ್ಟು ನಿಮಗೇನು ಯಾವ ಪರ್ಪಸ್ಸು, ಈಗ ಲವ್ ಬ್ರೇಕಪ್ ಆಗಿದೆ, ಅವ್ರು ವಾಪಸ್ ಬರಬೇಕು ಅಲ್ವಾ, ಅದಕ್ಕೋಸ್ಕರ ನೀವು ಹಾಕಬೇಕು ಅಂತ ಹೇಳ್ತೀನಿ. ನಂತರ ಕೆಳಗಡೆ ಏಂಜಲ್ ನಂಬರ್ ಬರಿಬೇಕಾಗತ್ತೆ. One zero three four seven five ಈ ರೀತಿ ಬರಿಬೇಕು. ಈ ರೀತಿ ಬರೆದಿದ ಮೇಲೆ ಪೇಪರ್ನ ನೀವು ಎಡಗೈನಲ್ಲಿ ಇಟ್ಕೊಂಡು ನಿಮ್ಮ ವಿಶಸ್ ಏನಿದೆ ಅದನ್ನೆಲ್ಲ, ನನ್ನ ಪಾರ್ಟ್ನರ್ ವಾಪಸ್ ಬರಬೇಕು ಅಂತ ನೀವು ಪ್ರತಿದಿನ ಸಿಕ್ಸ್ ಡೇಸ್ ಸಿ ಪ್ರ ಈಗ ಬರೆದಿದ್ದು ಕೌಂಟಿಂಗ್ ಮಾಡ್ಕೊಳ್ಳಿ. ಈ ದಿನ ಬರೀತೀರಾ one two three four five six six days ನಿಮ್ಮ ಪರ್ಸಲ್ಲಿ ಅಥವಾ ಪಿಲ್ಲೋ ಕೆಳಗಡೆ ಅಥವಾ ನಿಮಗೆ ಲಾಕರಲ್ಲಿ ಎಲ್ಲಿ ನಿಮಗೆ ಜಾಗ ಇರುತ್ತೋ ಅಲ್ಲಿ ಇಟ್ಟಿರ್ತೀರಲ್ಲ, ಪ್ರತಿದಿನ ಇದನ್ನು ಈ ರೀತಿ ಫೋಲ್ಡ್ ಮಾಡಿರ್ತೀರಲ್ಲ, ಫೋಲ್ಡ್ ಮಾಡಿದ್ದನ್ನ ತೆಗೆದುಬಿಟ್ಟು ಪ್ರತಿದಿನ ನನ್ನ ಪರ್ಸನ್ ಕಾಲ್ ಮಾಡಲಿ, ನಮ್ಮ ಪರ್ಸನ್ನು ವಾಪಸ್ ಬರಲಿ, ಈ ರೀತಿ ನೀವು ಮಾರ್ನಿಂಗ್ ಅಥವಾ ಈವ್ನಿಂಗ್ ಒಂದು ರೊಟೀನ್ ಮಾಡ್ಕೊಳ್ಳಿ. ಆ ರೀತಿ ಮಾಡಿಕೊಂಡು ನೀವು ಪ್ರತಿದಿನ ಈ ರೀತಿ ಪ್ರಾರ್ಥನೆ ಮಾಡಿ ನಂತರ ನೀವು ಇದನ್ನು ಅದೇ ಜಾಗದಲ್ಲಿ ವಾಪಸ್ ಇಡಿ. ಏಳನೇ ದಿನಕ್ಕೆ, ಆರು ದಿನ ಕಂಪ್ಲೀಟ್ ಆದಮೇಲೆ ಏಳನೇ ದಿನಕ್ಕೆ ಸುಟ್ಟಾಕಬೇಕು. ಮಂತಲ್ಲಿ ನೀವು ಒಂದು ಬಾರಿ ಮಾಡ್ಬೋದು. ಮಂತಲ್ಲಿ ಯಾವುದೇ ದಿನ ಏಳು ದಿನ ತಗೊಳ್ಳಿ ನೀವು. ಈ ಒಂದು ಏಳು ದಿನಕ್ಕೆ ನೀವು ಇದನ್ನು ಕಂಪ್ಲೀಟ್, ಈ ಸ್ಪೆಲ್ನ ಕಂಪ್ಲೀಟ್ ಮಾಡಬೇಕು ಅಂತ ಹೇಳ್ತೀನಿ. ನೀವು ಇದನ್ನು ಟ್ರೈ ಮಾಡಬೇಕಾದ್ರೆ ಒಳ್ಳೆ ಮನಸ್ಸಿಂದ ನಿಮ್ಮ ಪಾರ್ಟ್ನರ್ ನಿಮಗೆ ಬೇಕು, ಅವ್ರ ಜೊತೆ ನಾನು ಇರಬೇಕು ಜೀವನ ಪರ್ಯಂತ, ಲೈಕ್ ಮದುವೆ ಆಗಬೇಕು, ಈ ರೀತಿ ಎಲ್ಲ ನಿಮ್ಮ ಇಂಟ್ಯೂಷನ್ ಇದ್ದರೆ ಖಂಡಿತ ಈ ಒಂದು ರೆಮಿಡಿ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಮತ್ತು ಇದು ನನ್ನ ಒಂದು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನಾನು ಹಾಕಿದ್ದೀನಿ. ಅದು ಒಂದು ಶಾರ್ಟ್ ವಿಡಿಯೋ, ಎಲ್ಲ ಕಂಪ್ಲೀಟಾಗಿ ಹೇಳೋಕ್ಕಾಗೋದಿಲ್ಲ ಅಲ್ಲ, ಹಾಗಾಗಿ ಡೀಟೇಲಾಗಿ ನಾನು ಒಂದು ನನ್ನ ಒಂದು ಚಾನಲ್ನಲ್ಲಿ ಹೇಳಿದ್ದೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಕೂಡ ಅಂತ ಹೇಳ್ತೀನಿ. Thank you so much. Love you everyone.